Everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತೊಂದು ಹೊಸ ವ್ಲಾಗ್ ಜೊತೆ ಬಂದಿದ್ದೀನಿ. ಇವತ್ತು ಸಂಡೇ, ಕಾರ್ತಿಕ ಅಮಾವಾಸ್ಯೆ. ಸೊ ಇವತ್ತು ಉಕ್ಕಡದ ಮಾರಮ್ಮಂಗೆ ಹೋಗೋಣ ಅಂತ ಫ್ಯಾಮಿಲಿ ಎಲ್ಲ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಕಾರಲ್ಲಿ ಹೋಗ್ತಾ ಇದ್ದೀವಿ. ನಾನು, ನಮ್ಮ ಯಜಮಾನ್ರು, ನಮ್ಮ ಪಾಪು, ನಮ್ಮ ಅತ್ತೆ ಮತ್ತು ನಮ್ಮಮ್ಮನೂ ಬರ್ತಾ ಇದ್ದಾರೆ ಬ್ಯಾಂಗ್ಳೂರಿಂದ. ಸೊ ಎಲ್ಲರೂ ಒಟ್ಟಿಗೆ ಹೋಗ್ತಾ ಇದ್ದೀವಿ. ಅವತ್ತು ಅಮಾವಾಸ್ಯೆ ಅಲ್ಲ, ಸೊ ಹಾಗಾಗಿ ಹೋಗ್ತಾ ಇದ್ದೀವಿ. ಸಿಂಪಲ್ಲಾಗಿ ರೆಡಿ ಆಗಿದ್ದೀನಿ, ಸಿಂಪಲ್ ಸ್ಯಾರಿ ಹಾಕ್ಕೊಂಡು ರೆಡಿ ಆಗಿದ್ದೀನಿ. ಮನೇಲಿ ಪೂಜೆ ಮಾಡಬೇಕು, ಪೂಜೆ ಮಾಡಿ ಹೊರಡ್ತೀವಿ ಕಾರಲ್ಲಿ. ಸೊ ಇವತ್ತಿನ ವ್ಲಾಗ್ ಇದಾಗಿರುತ್ತೆ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಹೊಸ ಹೊಸ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ಬೆಳಿಗ್ಗೆನೇ ಎದ್ದು ಮನೆಯಲ್ಲೆಲ್ಲ ಪೂಜೆ ಮುಗಿಸ್ಕೊಂಡೆ, ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀನಿ ಪೂಜೆನ. ಸೊ ಪೂಜೆ ಎಲ್ಲ ಮುಗಿಸಿ ಹೊರಡೋಣ ದೇವಸ್ಥಾನಕ್ಕೆ ಅಂತ ಹೇಳ್ಬಿಟ್ಟು ಆಚೆ ಬಂದಿದ್ದೀವಿ. ಹೊರಡೋಕ್ಕೆ ಎಲ್ಲ ರೆಡಿ ಆಗಿದ್ದೀವಿ. ನಮ್ಮಮ್ಮ ಕೂಡ ಬ್ಯಾಂಗ್ಳೂರಿಂದ ಬಂದರು. ನಾವು ರಾಮನಗರ ಹೋಗಿ ಪಿಕ್ ಮಾಡೋಣ ಅಂದ್ಕೊಂಡ್ವಿ, ಬಟ್ ಅವ್ರ ಮನೆ ಹತ್ರನೇ ಬಂದರು. ಕಾರ್ ಎತ್ಕೊಬರಕ್ಕೆ ಹೋಗಿದ್ರಲ್ಲ. ಸೊ ಹ್ಞೂ ಹಿಂಗಿದ್ರೆ ಏನು ಬೇಡ ಮಗಿಗೆ ಅಲ್ವೇನಾ ಚಿನ್ನಿ? ಕಾರು ಆಟೋ ಬುಕ್ ಮಾಡ್ಕೊಂಡು ಹೋಯ್ತಾ ಇರ್ಬೇಕಿ ನನ್ನ ಮಗನಿಗೆ. ನಾವು ಮನೆ ಬಿಟ್ಟಾಗಲೇ ಹತ್ತು ಮುಕ್ಕಾಲಾಗಿತ್ತು. ಆದರೂ ವೆದರ್ ಫುಲ್ಲು ಮೋಡ ಕವ್ಕೊಂಬಿಟ್ಟಿತ್ತು. ಒಳ್ಳೆ ಸಂಜೆ ಆರು ಗಂಟೆಲಿ ಹೋಗ್ತಾ ಇದ್ದೀವಿ ಅನ್ನೋ ಫೀಲ್ ಆಗ್ತಾಯಿತ್ತು, ಆ ಥರ ಇತ್ತು ವೆದರು. ಮಳೆ ಬರದೇ ಇದ್ರೆ ಸಾಕಪ್ಪ ಅಂದ್ಕೊಂಡೇ ಹೋದ್ವಿ, ಯಾಕಂದರೆ ಮಳೆ ಬಂದರೆ ಫಜೀತಿ ಆಗಿಬಿಡತ್ತೆ ಅಂತ. ವೆದರ್ ಫುಲ್ ಕವರ್ ಆಗಿಬಿಟ್ಟಿತ್ತು. ಫೈನಲಿ ಉಕ್ಕಡದ ಮಾರಮ್ಮ ರೋಡ್ ಹತ್ರ ಬಂದ್ವಿ. ಬಟ್ ತುಂಬ ಟ್ರಾಫಿಕ್ ಇತ್ತು ಇವತ್ತು, ಏಕೆಂದರೆ ಅಮಾವಾಸ್ಯೆ, ಅದರಲ್ಲೂ ಭಾನುವಾರ ಬೇರೆ. ಹೆವಿ ಟ್ರಾಫಿಕ್ ಇತ್ತು ಇವತ್ತು. ಪಾರ್ಕಿಂಗ್ ಮಾಡೋಕ್ಕೆ ಜಾಗ ಇರಲಿಲ್ಲ, ಆ ರೇಂಜ್ ಕ್ರೌಡ್ ಆಗಿತ್ತು. ರೋಡೇ ಫುಲ್ ಬ್ಲಾಕ್ ಆಗಿಬಿಟ್ಟಿತ್ತು, ಆ ಥರ ಕ್ರೌಡ್ ಇತ್ತಲ್ಲಿ. ಒಂದು ರೌಂಡ್ ನಿದ್ದೆ ಮಾಡಿ ಎದ್ಬಿಟ್ಟ. ಹೌದಾ? ಇಲ್ಲೇ ಬಿಡ್ತೀನಿ ಬಾ ಒಳಗಡೆ. ನೀನು ಇಳಿ, ಬಿಡ್ತೀನಿ ನಾನು, ಅಲ್ಲೇ ಬಿಡ್ತೀನಿ. ಹಾಂ, ಅಲ್ಲಿ ಬಿಡೋಕೆ ಜಾಗ ಇದೆಯಾ? ಚಿನ್ನಿ, ಎಲ್ಲಿಗೆ ಬಂದಿದ್ದೀವಿ ನಾವು? ಎಲ್ಲಿಗೆ ಬಂದಿರೋದು? ಟೆಂಪಲ್ ಹತ್ರ ಬಂದ್ವಿ. ತುಂಬ ರಶ್ ಇದ್ದಾರೆ ಇವತ್ತು, ಅಮಾವಾಸ್ಯೆ ಬೇರೆ ಅಲ್ಲ, ಫುಲ್ಲು ಕ್ರೌಡಲ್ಲಿದ್ದಾರೆ. ನೋಡ್ಬೇಕು. ಫೈನಲಿ ಟೆಂಪಲ್ ರೀಚ್ ಆದ್ವಿ. ನಡ್ಕೊಂಡು ಹೋಗ್ತಾ ಇದ್ದೀವಿ. ಹೆವಿ ಕ್ರೌಡ್ ಇದೆ ಅಲ್ಲಿ. ಹೇಗಪ್ಪ ಹೋಗೋದು ಅನ್ನೋ ಥರ ಫೀಲ್ ಆಗ್ತಿತ್ತು ಮಗು ಎತ್ಕೊಂಡು, ಅಷ್ಟು ಜನ ಇದ್ದರು. ಮತ್ತು ಕ್ಯೂ ಸಿಸ್ಟಮ್ ಹತ್ರ ಎಷ್ಟುದ್ದ ನಿಂತಿತ್ತು ಅಂದರೆ ಒಂದು ಒನ್ ಅವರ್ ಎರಡು ಅವರ್ ಬೇಕು, ಆ ರೇಂಜ್ ಕ್ಯೂ ಸಿಸ್ಟಮ್ ಇತ್ತು ಅಲ್ಲಿ. ಮೂರು ನಾಲ್ಕು ಲೈನ್ ನಿಂತಿತ್ತು.
ಅಲ್ಲೇ ಕಾರಲ್ಲೇ ಮಡಗ್ಬೇಕು ತಾನೆ, ಕಾರಲ್ಲೇ ಮಡಗ್ಬೇಕು ತಾನೆ. ಹ್ಞೂ ಈ ಸತಿ ಎಲ್ಲ ಚೇಂಜು. ಅದು ಇವತ್ತು ಅಮಾವಾಸ್ಯೆ ಬೇರೆ ಅಲ್ವೇನಮ್ಮ, ಹೆವಿ ರಶ್ ಇರ್ತಾರೆ. ವಿಡಿಯೋ ಫೈನಲಿ ಟೆಂಪಲ್ ಹತ್ತತ್ರ ಬಂದ್ವಿ. ಅಷ್ಟು ಕ್ಯೂನ ದಾಟ್ಕೊಂಡು ಅಲ್ಲಿಗೆ ಬರೋಷ್ಟರಲ್ಲಿ ಹೆವಿ ರಶ್ಶು.
ಕೈ ಮುಗಿ, ಕೈ ಮುಗಿಯಮ್ಮ.
ಚೆನ್ನಾಗಿ ಮಾಡೋರಲ್ಲ.
ನಿದ್ದೆ ಕೊಡಮ್ಮ ನಂಗೆ. ಎಲ್ಲಿಂದ ಕೈ ಮುಗಿತದ ನೋಡು, ನೀನು ಇದೆಯಾ? ಕೈ ಮುಗಿ ಮನೆ, ಕೈ ಮುಗಿ ಮನೆ.
ಹಾ, ಅಲ್ಲೇ ಅಲ್ಲೇ. ಶಿವ ಶಿವ ಶಿವಪ್ಪ ಶಿವಪ್ಪ. ಸುಸ್ತಾಗೋಯ್ತು ಬರೋಷ್ಟರಲ್ಲಿ. ಏನ್ ಬಿಸಿಲು. ಫೈನಲಿ ದರ್ಶನ ಮುಗಿಸಿ ಆಚೆ ಬಂದ್ವಿ. ಅಲ್ಲಿ ಕಡ್ಡಿ ಕರ್ಪೂರ ತಗೊಳ್ತಾ ಇದ್ದಾರೆ. ಒಳಗಡೆ ಪೂಜೆ ಮಾಡ್ಕೊಳಕ್ಕಾಗಲ್ವಲ್ಲ, ಸೊ ಹಾಗಾಗಿ ಹೊರಗಡೆನೆ ಕಡ್ಡಿ ಕರ್ಪೂರ ಮಾಡ್ಕೊ ಚಿಕ್ಕ ಪೂಜೆ ಮಾಡ್ಕೊಂಡು ಹೋಗೋಣ ಅಂತ. ಅಲ್ಲಿ ಮಾಡೋಕ್ಕಾಗಲ್ಲ ಕಣಮ್ಮ, ಇಲ್ಲೇನೆ ತ್ರಿಶೂಲ ಇದು. ಅವಳೆಲ್ಲೈತವಳೆ ಅಪ್ಪ. ಹೆಂಗೋ ದರ್ಶನ ಎಲ್ಲ ಆಯ್ತಲ್ಲ, ಆದ್ರೂ ಕ್ಯೂ ಸಿಸ್ಟಮ್ ಅಲ್ಲಂತೂ ಮಾಡೋಕ್ಕಾಗಲ್ಲ. ಸೊ ದರ್ಶನ ಎಲ್ಲ ಮುಗಿಸಿ ಮತ್ತೆ ಕಾರಲ್ಲಿ ಹೊರಟ್ವಿ. ಮತ್ತೆ ಇನ್ನೊಂದು ಟೆಂಪಲ್ಗೆ ಹೋಗೋಣ ಅಂತ, ನಿಮಿಷಾಂಬ ಟೆಂಪಲ್ಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ ಎಲ್ಲರೂ. ಆಲ್ರೆಡಿ ಮೂರು ಗಂಟೆ ಆಗಿಬಿಟ್ಟಿತ್ತು. ದರ್ಶನ ಟೈಮು ಮುಗ್ದೋಗಿರುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ನೋಡೋಣ ಅಂತ ಹೋಗಿ ಹೊರಡ್ತಾ ಇದ್ದೀವಿ ನಿಮಿಷಾಂಬ ಟೆಂಪಲ್ಗೆ. ಇವತ್ತು ಅಮಾವಾಸ್ಯೆ ಎಲ್ಲ ಓಪನ್ ಇರುತ್ತೆ ಅಂತ ಅನ್ಕೋತೀವಿ. ಹಾಂ, ದರ್ಶನ ಟೈಮ್ ಇಲ್ಲ ಅಂದ್ಕೊಂಡಿದ್ವಿ, ಫೈನಲಿ ಇನ್ನೂ ಇತ್ತು. ಅಮಾವಾಸ್ಯೆ ಅಲ್ಲ, ಇವತ್ತು ಸಂಡೇ ಬೇರೆ, ಓಪನ್ ಇದ್ದೇ ಇರುತ್ತೆ. ಸೊ ಕ್ಯೂನಲ್ಲಿ ನಿಂತಿದ್ದೀವಿ. ಸ್ಪೆಷಲ್ ಎಂಟ್ರಿಗೆ ಹೋದರೂ ಜನ ರಶ್ ಇದ್ದೇ ಇದ್ದರು. ಇವತ್ತು ಸಂಡೇ ಅಲ್ಲ. ಸೊ ದರ್ಶನ ಎಲ್ಲ ಚೆನ್ನಾಗಾಯ್ತು. ನಿಮಿಷಾಂಬ ಟೆಂಪಲಿಂದ ಆಚೆ ಬರ್ತಾ ಇದ್ದೀವಿ. ಖುಷಿ ಆಗ್ತಾ ಇದೆ ಇವತ್ತೆಲ್ಲ ಕಡೆ ಓಡಾಡಿದ್ದು. ಬರೀ ಹೆಣ್ದೇವ್ರುಗಳನ್ನೇ ಮಾಡ್ಕೊ ಬರ್ತಾ ಇದ್ದೀವಿ. ಫಸ್ಟ್ ಹೋಗಿದ್ದು ಉಕ್ಕಡದ ಮಾರಮ್ಮ, ಇವಾಗ ನಿಮಿಷಾಂಬ ಟೆಂಪಲ್. ತುಂಬ ವರ್ಷ, ಒಂದು ತ್ರೀ ಇಯರ್ಸ್ ಆಗಿತ್ತು ಅನ್ಸುತ್ತೆ ಇಲ್ಲಿಗೆ ಬಂದು. ಖುಷಿ ಆಗ್ತಿದೆ. ಹೊರಗಡೆ ಬಂದು ಗುಲ್ಕನ್ ಮಾರ್ತಾ ಇದ್ರು. ಅಲ್ಲಿ ಉದ್ದಕ್ಕೂ ರೋಡ್ ಉದ್ದಕ್ಕೂ ಮಾರ್ತಾನೆ ಇದ್ರು. ಸೊ ಗುಲ್ಕನ್ ತಿನ್ನಬೇಕು ಅಂತ ನನ್ನ ತಂಗಿನೂ ಬಾ ಕೇಳ್ಕೊತಾ ಇದ್ಲು. ಸೊ ಹಾಗಾಗಿ ನಮ್ಮಮ್ಮ ಒಂದು ಬಾಟ್ಲು ಮತ್ತು ನಮ್ಮ ಚಿಕ್ಕಮ್ಮನ ಮನೆಗೆ ಒಂದು ಬಾಟ್ಲು ಮತ್ತು ನಾನು ಚೆರಿ ಬಾಟ್ಲು ತೊಗೊಂಡೆ. ಈಗ ಅದ್ರ ಕೊಟ್ರಲ್ಲ ಕವರಲ್ಲಿ ಐತೆ ನೋಡಿ, ತಿನ್ಸ್ರಿ.
ನಾಟಿ ಬಳ್ಳಿನದು.
ಹ್ಞೂ, ಏಲಕ್ಕಿ ಬಾಳೆಹಣ್ಣು ಹಾಕಿರೋದು. ದೇವಸ್ಥಾನ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ನಾವು ಅಂದ್ಕೊಂಡಿದ್ದು ಒಂದು ಮೂರ್ನಾಲ್ಕು ಪ್ಲೇಸ್ಗಾದ್ರೂ ಕವರ್ ಮಾಡ್ಕೊಳೋಣ ಅಂತ ಹೋಗಿದ್ದು. ಬಟ್ ವೆದರ್ ನೋಡಿದ್ರೆ ಆಗ್ತಾನೂ ಇರಲಿಲ್ಲ, ಮತ್ತು ಟೈಮ್ ಕೂಡ ಲೇಟ್ ಆಗಿತ್ತು. ಸೊ ಸಂಜೆ ಆಗಿಬಿಡುತ್ತೆ ಅಂತ ಹೊರಟ್ವಿ. ಮಳೆ ಬರುತ್ತೆ ಅಂದ್ಕೊಂಡ್ವಿ. ಬರ್ ಮಂಡ್ಯ ರೀಚ್ ಆಗೋಷ್ಟರಲ್ಲೇ ಫುಲ್ಲು ಜೋರು ಮಳೆ ಸ್ಟಾರ್ಟ್ ಆಗೋಯ್ತು. ಅಷ್ಟು ಜೋರು ಮಳೆ ಬರ್ತಾಯಿತ್ತು. ಸೊ ಮನೆ ಸೇರಿಕೊಂಡ್ರೆ ಸಾಕಪ್ಪ ಅನ್ನೋ ಹಾಗಾಗಿತ್ತು. ನಮ್ಮಮ್ಮ ಕೂಡ ಚನ್ನಪಟ್ಟಣಲ್ಲೇ ಇಳ್ಕೊಂಡ್ರು. ಮಳೆ ಹೆವಿ ಬರ್ತಾಯಿತ್ತು. ರಾಮನಗರದಲ್ಲಿ ಹೋದರೆ ರಶ್ ಇರ್ತಾರೆ, ಜನ ಹತ್ತಕ್ಕಾಗಲ್ಲ. K S R T C through ಹತ್ಬೇಕಲ್ಲ ಅವ್ರು ಕೆಂಗೇರಿಗೆ. ಸೊ ಹಾಗಾಗಿ ನಾನು ಚನ್ನಪಟ್ಟಣದಲ್ಲೇ ಇಳ್ಕೊತೀನಿ ಅಂತ ಹೇಳಿದ್ರು. ಸೊ ಅವ್ರನ್ನ ಅಲ್ಲೇ ಬಿಟ್ಟು ನಾವು ಹೊರಟ್ವಿ. ಅವ್ರು ಬಸ್ ಸ್ಟ್ಯಾಂಡಿಗೆ ಹೋಗ್ತಾಯಿದ್ರು, ಆಚೆನೇ ಬಿಟ್ಬಿಟ್ಟು ಹೊರಡ್ತಾ ಇದ್ದೀವಿ ನಾವು. ಫೈನಲಿ ನಾವು ಮನೆ ರೀಚ್ ಆದ್ವಿ. ಮಳೆ ನಿಂತೇ ಇಲ್ಲ, ಬರ್ತಾನೇ ಇತ್ತು. ನಮ್ಮಮ್ಮ ಪಾಪ ಹೇಗಪ್ಪ ಹೋಗ್ತಾರೆ ಬಸ್ಸಲ್ಲಿ ಅನ್ಕೋತಾ ಇದ್ವಿ. ನಾವು ಕಾರಲ್ಲಿ ಬರೋರಿಗೆ ಇಷ್ಟು ಹಿಂಸೆ ಆಗ್ತಾಯಿತ್ತು ನಮಗೆ ಮಳೇಲಿ. ಮನೆಗೆ ಬಂದ ತಕ್ಷಣ ಫಸ್ಟು ಅವನಿಗೆ ಹಾಲು ಕಾಯಿಸ್ತಾ ಇದ್ದೀನಿ. ಅವನು ಹೊಟ್ಟೆ ಹಸಿವು ತಡಿಯಲ್ಲ ಪಾಪ, ಅವನು ಅಷ್ಟೊತ್ತು ಕೂತಿದ್ದೇ ಹೆಚ್ಚು. ತುಂಬ ಹಸ್ವಾಗ್ತಿತ್ತು ಅನ್ಸುತ್ತೆ, ಒಂಥರ ಮಂಕಾಗ್ಬಿಟ್ಟಿದ್ದ. ಅದಕ್ಕೆ ಬಂದ ತಕ್ಷಣ ಅವನಿಗೆ ಹಾಲು ಕಾಯ್ಸೋಕೆ ಇಡ್ತಾ ಇದ್ದೀನಿ. ಫಸ್ಟು ಅವ್ನು ಹಾಲು ಕುಡಿಸ್ಬಿಟ್ರೆ ಸಮಾಧಾನ ನಮಗೆ. ಫೈನಲಿ ಮನೆಗೆ ಬಂದು ರೀಚ್ ಆದ್ವಿ. ದರ್ಶನ ಎಲ್ಲ ಚೆನ್ನಾಗಾಯಿತು. ನಾವೊಂದು ಮೂರ್ನಾಲ್ಕು ಪ್ಲೇಸ್ ನೋಡ್ಕೊ ಬರೋಣ ಅಂತ ಅಂದ್ಕೊಂಡ್ವಿ. ಬಟ್ ಬೆಳಿಗ್ಗೆ ಮನೆ ಬಿಟ್ಟಾಗಲೇ ನಾವು ತುಂಬ ಲೇಟ್ ಆಗಿತ್ತು. ಹತ್ತು ಮುಕ್ಕಾಲೇನೋ ಆಗ್ಬಿಟ್ಟಿತ್ತು. ಎಂಟು ಗಂಟೆಗೆ ಬೇಗ ಬಿಡಬೇಕು ಅಂತಲೇ ಅಂದ್ಕೊಂಡಿದ್ದಿದ್ದು, ಬಟ್ ಆಗಲಿಲ್ಲ. ಹೇಗೋ ಬರೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ನೋಡೋಣ ಕವರ್ ಆಗುತ್ತೆ ಅಂತ ಅಂದ್ಕೊಂಡ್ವಿ, ಬಟ್ ಕವರ್ ಮಾಡೋಕ್ಕಾಗಲಿಲ್ಲ. ಹಾಗೂ ಎರಡು ದೇವಸ್ಥಾನ ಆಯ್ತು ಅಷ್ಟೇ. ಒಂದು ಉಕ್ಕಡದ ಮಾರಮ್ಮ, ಮತ್ತು ಇನ್ನೊಂದು ನಿಮಿಷಾಂಬ ಟೆಂಪಲ್ಲು, ಇನ್ನೊಂದು ರಂಗನಾಥ ಸ್ವಾಮಿ, ಮತ್ತು ಇನ್ನೊಂದು ಯಾವುದೋ ಇನ್ನೊಂದು ಟೆಂಪಲ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಬಟ್ ಆಲ್ರೆಡಿ ಮಳೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಮತ್ತು ಇನ್ನೆಲ್ಲೇ ಹೋದ್ರೂ ಆಗಲ್ಲ. ಮತ್ತು ನಮ್ಮ ಹಾಲು ಕರಿಬೇಕು ಸಂಜೆಗೆ. ಸೊ ಹಾಗಾಗಿ ರಿಟರ್ನ್ ಆಗಿಬಿಟ್ಟಿದ್ದೀವಿ. ಸೊ ಇವಾಗ ಕಾಫಿ ಮಾಡಬೇಕು. ಕಾಫಿ ಮಾಡ್ಕೊಂಡು ಕುಡಿಯೋಣ. ಮಳೆ ಅಂತೂ ಸಿಕ್ಕಾಪಟ್ಟೆ ಬರ್ತಾ ಇದೆ. ಬೆಳಿಗ್ಗೆಯಿಂದ ಇರಲಿಲ್ಲ, ಈಗ ಸಂಜೆಯಿಂದ ಸ್ಟಾರ್ಟ್ ಆಗಿಬಿಟ್ಟಿದೆ. ಮಳೆ ಅಂತೂ ಹೆವಿ ಬರ್ತಾ ಇದೆ. ಕಾಫಿ ಮಾಡ್ಕೊಂಡು ಕುಡಿಯೋಣ, ಚಳಿ ಆಗ್ತಾ ಇದೆ. ಸೊ ನಂಗೆ ಸ್ವಲ್ಪ ಇನ್ನೂ ಹುಷಾರಿಲ್ಲ, ಮೂಗೆಲ್ಲ ಕಟ್ಕೊಂಡ್ಬಿಟ್ಟಿದೆ, ಬ್ಲಾಕ್ ಆಗಿಬಿಟ್ಟಿದೆ, ಕೆಮ್ಮು ನೆಗಡಿ ಎಲ್ಲ ಹಾಗೆ ಇದೆ. ಈ ವೆದರ್ಗೆ ಬೇಗನೆ ಹೋಗಲ್ಲ ಅನಿಸುತ್ತೆ. ಅದಕ್ಕೆ ವಾಯ್ಸ್ ಸ್ವಲ್ಪ ಚೇಂಜ್ ಆಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ನೋಡೋಣ, ರಾತ್ರಿಗೆ ಅಡುಗೆ ಮಾಡಿ ಊಟ ಮಾಡಿ ಮಲ್ಕೋಬೇಕು, ರೆಸ್ಟ್ ಮಾಡಬೇಕು. ಅಷ್ಟು ಸುಸ್ತಾಗ್ಬಿಟ್ಟಿದೆ, ಟಯರ್ಡ್ ಆಗಿಬಿಟ್ಟಿದೆ. ಯಾಕೆಂದರೆ ಕ್ಯೂನಲ್ಲೇ ನಾವು ಗಂಟೆ ಒಂದು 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 ಕಾಲು ಗಂಟೆನೋ ನಿಂತ್ಕೊಂಡ್ವಿ ನಾವು ಕ್ಯೂನಲ್ಲಿ. ಅಷ್ಟು ಜನ ಇವತ್ತು, ಅಮಾವಾಸ್ಯೆ ಬೇರೆ ಅಲ್ಲ, ಸಿಕ್ಕಾಪಟ್ಟೆ ರಶ್ ಇದ್ರು. ಹೇಗೋ ಫೈನಲಿ ಮುಗಿಸ್ಕೊಂಡೆಲ್ಲ ಸುಸೂತ್ರವಾಗಿ ಮನೆಗೆ ಬಂದು ಸೇರ್ಕೊಂಡ್ವಿ.
ಒಂದು ಕಡೆ ಕಾಫಿಗೆ ಇಟ್ಟಿದ್ದೀನಿ, ಕಾಫಿ ಮಾಡ್ತಾ ಇದ್ದೀನಿ. ಹಾಗೆ ಹೇಗಿದ್ರು ಚಳಿ ಅಲ್ವಾ, ಸೊ ಬೋಂಡ ಮಾಡು ಅಂತ ಹೇಳಿದ್ರು ನಮ್ಮ ಅತ್ತೆ. ಹಾಗಾಗಿ ಸ್ವಲ್ಪ ಸ್ನ್ಯಾಕ್ಸ್ಗೆ ಅಂದ್ಬಿಟ್ಟು ಬೋಂಡ ಮಾಡ್ತಾಯಿದ್ದೀನಿ. ಹಾಗೆ ರಾತ್ರಿ ಊಟಕ್ಕೂ ಆಗುತ್ತೆ ಅಂದ್ಬಿಟ್ಟು ಸ್ನ್ಯಾಕ್ಸ್ಗೆ. ಸೊ ಇಲ್ಲಿ ಕಾಫಿ ಆಗ್ತಾಯಿದೆ, ಇಲ್ಲಿ ಬೋಂಡಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಈ ನನ್ನ ಮಗ ಇದ್ದಾನಲ್ಲ, ಏನು ಕೆಲಸನೂ ಮಾಡೋಕ್ಕೆ ಬಿಡ್ತಾ ಇಲ್ಲ. ನೋಡಿ ಹೆಂಗೆ ನೋಡ್ತಾನೆ, ಸುಮ್ಮನೆ ಇರಲ್ಲ. ಏನಾದರೂ ಅಡುಗೆ ಮನೇಲಿ ಕೆಲಸ ಮಾಡಬೇಕಾದ್ರೆ ಅಮ್ಮ ಎತ್ಕೋ ಅಮ್ಮ ಎತ್ಕೋ ಅಂತ ಬಂದೇ ಬಿಡ್ತಾನೆ. ಎತ್ಕೊಳ್ಳೋವರೆಗೂ ಬಿಡಲ್ಲ, ಅಷ್ಟು ತೀಟೆ. ಸೊ ಅಡುಗೆ ಮನೆ ಕೆಲಸ ಎಲ್ಲ ಮುಗಿಸ್ದೆ, ಊಟ ಕೂಡ ಆಯಿತು. ಇವಾಗ ರೆಸ್ಟ್ ಮಾಡೋ ಟೈಮು. ಸೊ ಫ್ರೆಶ್ ಅಪ್ ಆಗಿ ನಾನು ನಿದ್ದೆ ಮಾಡಬೇಕು. ಸೊ ಈ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for watching.